ಬಂದು ಮುಸ್ಲಿಮ್ಸು ಇಲ್ಲಿ ಪರ್ಸ್ನಲ್ ಪ್ರಾಬ್ಲಮ್ಸ್ ಏನಾದರೂ ಇದ್ರೂ, ಗಂಡ ಹೆಂಡತಿ ಅವ್ರ ಮಧ್ಯೆ ಏನಾದರೂ ಸಮಸ್ಯೆಗಳಿದ್ರೂ ಇಲ್ಲಿ ಸಾಲ್ವ್ ಮಾಡ್ತಾರೆ.
ಅವನು ಇವಾಗ ಸಾಲ ಬಾಧೆ ಎಲ್ಲ ತೀರ್ಸ್ಕೊಂಡಿದ್ದಾನೆ, ಇವಾಗ ಚೆನ್ನಾಗಿದ್ದಾನೆ. ನಾವು ನನ್ನ ಮಗ ಜಾಸ್ತಿ ಕಷ್ಟದಲ್ಲಿದ್ದ ಮೇಡಮ್. ಅವನು ಇವಾಗ ಸಾಲ ಬಾಧೆ ಎಲ್ಲ ತೀರ್ಸ್ಕೊಂಡಿದ್ದಾನೆ, ಇವಾಗ ಚೆನ್ನಾಗಿದ್ದಾನೆ. ನಾವು ಚೆನ್ನಾಗಿದ್ದೀವಿ ಮೇಡಮ್.
ಏನ್ ಕಷ್ಟ ಇತ್ತು ಅಕ್ಕ ನಿಮ್ಗಂತದ್ದು?
ಸಾಲ ಮಾಡಿಕೊಂಡು ಜಾಸ್ತಿ ಕಷ್ಟ, ಅವನು ಸಾಲ ಮಾಡಿಕೊಂಡು ಅತ್ತೆ ಮನೆಗೆ ಹೋಗಿ ಅಲ್ಲಿ ಸಾಲ ಮಾಡಿಕೊಂಡು ಎಲ್ಲ ಕಷ್ಟ ಇದ್ದ. ಇವಾಗ ಇಲ್ಲಿ ಬಂದಮೇಲೆ ನಾವು ಚೆನ್ನಾಗಿದ್ದೀವಿ ಮೇಡಮ್. ಎಲ್ಲ ನಮ್ಮನಾಗಿದೆ, ಎಲ್ಲ ಕಷ್ಟ.
ನಿಮ್ ಅಂದ್ರೆ ನಿಮ್ಗೆ ತುಂಬಾ ಕಷ್ಟ ಇದೆ ಅಂತ ಗೊತ್ತಾಗ್ತಿದೆ, ನಿಮ್ ಕಣ್ಣಲ್ಲಿ ನೀರ್ ತುಂಬಿಕೊಂಡಿದೆ. ಸೊ ಅಂತದ್ದೇನಾಗಿತ್ತು ಅಂತ?
ಸಾಲ ಮಾಡಿಕೊಂಡು ಮಕ್ಳಿಗೆ ಮದುವೆ ಮಾಡಿ
ಇವಾಗೆಲ್ಲ ಸಾಲ ತೀರ್ಸಿದೀರಾ?
ಹ್ಮ್
ಆ ತಾಯಿ ನಿಮ್ಗೆ ಒಳ್ಳೇದ್ ಮಾಡಿದಾಳ?
ಒಳ್ಳೆ ಮಾಡಿ.
ಓಕೆ, ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಇಲ್ಲಿಗೆ ಬರೋ ಭಕ್ತಾದಿಗಳಿಗೆ, ಹೊಸದಾಗಿ ಬರೋರ್ಗೆ.
ಅವರು ಅವ್ರು ಚೆನ್ನಾಗ್ ಆಗ್ಬೇಕು. ಕುಡಿಯೋರೆಲ್ಲ ಬಿಟ್ಬಿಟ್ಟಿದ್ದಾರೆ, ಚೆನ್ನಾಗಿದ್ದಾರೆ.
ಹಾ ಹಾ ಹಾ.
ಮಕ್ಳಾಗ್ದಿರ ಇರೋರು ಮಕ್ಳಾಗಿದೆ, ಎಲ್ಲ ಒಳ್ಳೇದ್ ಒಳ್ಳೇದಾಗ್ತಾ ಇದೆ ಎಲ್ರಿಗೂ.
ಹೌದಾ?
ಹೌದು ಮೇಡಮ್.
ಇಲ್ಲಿ ಪಕ್ಕದೂರು ಕಂಗಂಡ್ಲಲ್ಲಿ ನಾವು ಬಂದು ಮುಸ್ಲಿಮ್ಸು. ಇಲ್ಲಿ ಪರ್ಸ್ನಲ್ ಪ್ರಾಬ್ಲಮ್ಸ್ ಏನಾದರೂ ಇದ್ರೂ, ಗಂಡ ಹೆಂಡತಿ ಅವ್ರ ಮಧ್ಯೆ ಏನಾದರೂ ಸಮಸ್ಯೆಗಳಿದ್ರೂ ಇಲ್ಲಿ ಸಾಲ್ವ್ ಮಾಡ್ತಾರೆ. ಆಲ್ರೆಡಿ ಇಲ್ಲಿ ಮೂರು ಜನ ನಮ್ಮ ಫ್ಯಾಮ್ಲಿಯಲ್ಲೇ ತೋರಿಸ್ಕೊಂಡಿದ್ದಾರೆ. ಅವರು ಸಂಗಾತಿಗಳ ನಡುವೆ ಏನೋ ಪ್ರಾಬ್ಲಮ್ಸ್ ಬಂದು ಇಲ್ಲಿ ತೋರಿಸ್ಕೊಂಡೋಗಿ ಮೂರು ವಾರ ಹಿಂಗೆ ಮಾಡಿ ಅಂತ ಅವರು ಹೇಳ್ತಾರೆ. ಆ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗಿ ಅವರು ಈಗ ಸಂತೋಷವಾಗಿದ್ದಾರೆ. ಇಲ್ಲಿ ಈಗ ಹರಕೆ ಮಾಡಿಕೊಂಡ್ರೆ ಅದು ಪೂರ್ತಿ ಆಗುತ್ತಂತ ನಂಬಿಕೆ ಜಾಸ್ತಿ ಇಲ್ಲಿ. ಅದಕ್ಕೆ ಇಲ್ಲಿ ಬಂದು ನಾವು ತೋರಿಸ್ಕೊಳ್ಳೋಕ್ಕೆ ಬಂದಿದ್ದೀವಿ.
ನೀವು ಎಷ್ಟು ವಾರ ಬಂದಿದ್ದೀರಿ?
ಇಲ್ಲಿ ಬಂದಿದ್ದೀವಿ ಜಾಸ್ತಿನೇ, ಅಂದರೆ ನಾಲ್ಕು ವಾರ ಅಂತ ಬಂದಿದ್ದೀವಿ.
ಈಗ ನೀವು ಮುಸ್ಲಿಮ್ಸ್ ಆಗಿ ಬರ್ತಾ ಇದ್ದೀರಾ ಅಂದ್ರೆ ಏನು ಪವಾಡ ಇದೆ ಮೇಡಮ್ ಈ ಕ್ಷೇತ್ರದಲ್ಲಿ?
ಹ್ಞೂ ಇಲ್ಲಿ ಜಾಸ್ತಿ ಅಂದರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಪರ್ಸ್ನಲ್ ಇದ್ರೂ ಸಾಲ್ವ್ ಆಗುತ್ತೆ, ಏನಾದರೂ ಬೇರೆ ಇದ್ರೂ ಸಾಲ್ವ್ ಮಾಡ್ತಾರೆ.
ಓಕೆ, ಇದನ್ನು ಹೇಳಿದ್ರೆ ಮುಸ್ಲಿಂ.
ಆದರೂ ನಮ್ಮದು ನೋಡ್ತಾರೆ, ಪರವಾಗಿಲ್ಲ, ಇಲ್ಲಿ ಚೆನ್ನಾಗಿ ಆಗುತ್ತೆ.
ಹಾಂ,
ಇಂಥ ಕ್ಯಾಸ್ಟ್ ಅವರೇ ಅಂತ ಏನಿಲ್ಲ, ಎಲ್ಲರೂ ಬರ್ತಾರೆ, ತೋರಿಸ್ಕೊತಾರೆ.
ಓಕೆ. ಹ್ಞೂ, ಅಂದರೆ ಇಲ್ಲಿ ಊರಿನ ಅಕ್ಕಪಕ್ಕದವರೆಲ್ಲ ಬರ್ತಾರೆ.
ಹಾಂ,
ಓಕೆ, ನಿಮ್ದು ಯಾವ ಊರು ಮೇಡಮ್?
ಇಲ್ಲಿ ಕಂಗಂಡ್ಲಲ್ಲಿ ಅಂತ.
ಓಕೆ, ನೀವು ಫಸ್ಟ್ ಟೈಮ್ ಬಂದಾಗ ಏನು ಅನಿಸುತ್ತೆ ದೇವಸ್ಥಾನದ ಬಗ್ಗೆ?
ದೇವಸ್ಥಾನ ಬಗ್ಗೆ ಅಂದರೆ ಸ್ವಲ್ಪ ಆಶ್ಚರ್ಯವಾಗಿ ಗಂಭೀರವಾಗಿ ಅನಿಸ್ತು. ಇಲ್ಲಿ ನೋಡಿ ಸ್ವಲ್ಪ ಎಲ್ಲನೂ ಕ್ಲಿಯರ್ ಆಗುತ್ತೆ ಅಂತ ನಂಬಿಕೆ ಜಾಸ್ತಿ ಮೂಡಿತ್ತು.
ಇದು ಎಷ್ಟನೇ ವಾರ ಬಂದಿರೋದು ನೀವು?
ಇದು ಮೂರು ಸತಿ ಏನೋ ಬಂದಿದ್ದೀವಿ.
ನಿಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ ಮುಳುಬಾಗ್ಲ ಎಷ್ಟನೇ ಸಲ ಬರ್ತಾರೆ ದೇವಸ್ಥಾನಕ್ಕೆ?
ಹಾಂ, ಆಗಿದೆ.
ಇದು ನಾಲ್ಕು ಐದನೇ ಸತಿ.
ಐದನೇ ಸಲಿನಾ? ಏನು ಏನು ಹೇಳ್ತೀರಾ ಮೇಡಮ್ ದೇವಸ್ಥಾನ ಪವಾಡದ ಬಗ್ಗೆ? ಅಥವಾ ಓಕೆ, ಏನಾದರೂ ಬೇಡ್ಕೊಂಡಿದ್ರಾ ಇಲ್ಲಿ?
ಪರವಾಗಿಲ್ಲ. ಹ್ಞೂ, ಮಕ್ಕಳು ಬೇಕು ಅಂತ.
ಏನು ಬೇಡ್ಕೊಂಡಿದ್ರಿ? ಓಕೆ, ನಿಮ್ದು ಆಯ್ತಾ ಮಕ್ಕಳು?
ಇನ್ನೂ ಇಲ್ಲ, ಹನ್ನೊಂದು ವಾರ ಬಾ ಅಂತ ಹೇಳಿದ್ದಾರೆ.
ಓಕೆ.
ಹನ್ನೊಂದು ವಾರ ಹನ್ನೊಂದು ಕಾಯಿ ಹೊಡಿ ಅಂತ ಮೂರು ತಿಂಗಳು ಟೈಮ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಅಂದರೆ ನಿಮ್ಗೆ ಏನು ಅನ್ಸುತ್ತೆ ಬಂದ್ಮೇಲೆ ದೇವಸ್ಥಾನಕ್ಕೆ ಬಂದಾಗ?
ಪರವಾಗಿಲ್ಲ.
ಪರವಾಗಿಲ್ಲ.
ನಮ್ಮ ಭಾವ ಒಬ್ಬರು ಕುಡಿತಾಯಿದ್ರು, ಇಲ್ಲಿ ಬಂದು ಕುಡಿಯೋದು ಬಿಟ್ಟರು ಅವರು.
ಹಾಂ ಹಾಂ ಓಕೆ.
ಇನ್ನೂ ಜಾಸ್ತಿ ಜನ ಕುಡಿಯೋದೆಲ್ಲ ಬಿಟ್ಟಿದ್ದಾರೆ, ಸ್ವಲ್ಪ ಜನ ಪರವಾಗಿಲ್ಲ.
ಅಂದರೆ ಈ ದೇವ ಈ ದೇವಸ್ಥಾನಕ್ಕೆ ಬಂದರೆ ಕುಡಿಯೋದು ಬಿಡ್ತಾರೆ ಅಂತ. ಓಕೆ, ಕುಡಿಯೋದು ಬಿಡಬೇಕು ಅಂದರೆ ಏನು ಮಾಡ್ಬೇಕು ಈ ದೇವಸ್ಥಾನಕ್ಕೆ ಬಂದು?
ಅವರು ದೇವ್ರ ಹತ್ರ ಇದು ಮತ್ತೆ ಕು ಅವ್ರ ಹತ್ರ ತಗೋ ಬಾಟ್ಲು ತಂದು ಕೊಟ್ಬಿಟ್ಟು ಹೋದರೆ ಮತ್ತೆ ನೆಕ್ಸ್ಟ್ ಇನ್ನು ನೆಕ್ಸ್ಟ್ ವೀಕ್ ಬಂದಾಗ ಅವ್ರು ಕೊಡ್ತಾರೆ, ಅದನ್ನು ಕುಡಿದ್ರೆ ಕುಡಿಯೋದು ಬಿಡ್ತಾರೆ.
ಓಕೆ ಓಕೆ ಈಗ ನಿಮ್ಮ ಮಾವನ ಕುಡಿತಾ ಇಲ್ಲ ಇಲ್ಲಿ?
ಇಲ್ಲ, ನಮ್ಮ ಭಾವ.
ನಿಮ್ಮ ಭಾವನ? ಓಕೆ ಓಕೆ ಮತ್ತೆ ಏನು ಹೇಳ್ತೀರಾ ಹೊಸ್ದಾಗಿ ಬರೋ ಭಕ್ತಾದಿಗಳಿಗೆ ಇಲ್ಲಿ?
ಪರವಾಗಿಲ್ಲ, ಬಂದರೆ ಒಳ್ಳೇದಾಗುತ್ತೆ ಅಂದರೆ ನಂಬಿಕೆ ಇಡಬೇಕು.
ಹ್ಞೂ ಓಕೆ, ನಂಬಿಕೆ ಇದ್ದರೆ ಕೆಲಸ ಆಗುತ್ತೆ ಅಂತ.
ಹ್ಞೂ.
ಸರಿ ಮ್ಯಾಮ್, ಓಕೆ, thank you.
ನಮಸ್ಕಾರ, ನಮ್ಮ ಹೆಸರು ಅಗೋರಿ ಚಂದ್ರನಾಥ್ ಅಂತ. ಇಲ್ಲಿ IVARAHALLi ಅಲ್ಲಿ ಭದ್ರಕಾಳಿ ದೇವಸ್ಥಾನ ಮೂರು ವರ್ಷ ಮುಂಚೆನೇ ಪ್ರತಿಷ್ಠಾಪನೆ ಆಗಿದೆ. ಆರು ತಿಂಗಳ ಮುಂಚೆ ಬೇತಾಳ ಮಹಾಶಕ್ತಿ ಪೀಠ ಅಂತ ನೂರ ಎಂಟು ಅಡಿ ಬೇತಾಳ ಮಹಾಶಕ್ತಿ ಪೀಠ ನಿರ್ಮಾಣ ಮಾಡಿದ್ದೀವಿ. ಆಮೇಲೆ ಕಾಲಭೈರವ ಇದೆ, ಇಲ್ಲಿ ನಾಗಮ್ಮ ಇದೆ, ಕಾಟೇರಿ ಇದೆ, ಪ್ರತ್ಯಂಗಿರಾ ದೇವಿ ಇದೆ, ಪಾರ್ವತಿ ದೇವಿ ಇದೆ, ಓಂ ಶಕ್ತಿ ಇದೆ, ವಿಷ್ಣುಮಾಯ ಚೇತ ಇದೆ, ಕರಿಕುಟ್ಟಿ ಚೇತ, ಇಷ್ಟು ದೇವರನ್ನು ಇಲ್ಲಿ ಪ್ರ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಭಕ್ತಾದಿಗಳು ಯಾರು ಬಂದ್ರೂ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಇದೆ ಇದೆ.
ಕಾಳ ಭದ್ರಕಾಳಿ ಅಮ್ಮನವರ ಪವಾಡ ಏನು ನಡೆಯುತ್ತೆ ಇಲ್ಲಿ? ಅವರ ಪವಾಡ ಏನು ನಡೆಯುತ್ತೆ?
ಕಾಲಭೈರವ ಇಲ್ಲಿ ಬೇ ಭದ್ರಕಾಳಿ, ಆಮೇಲೆ ಬೇತಾಳ ಮಾ ಅವ್ರದ್ದೇ ಎಲ್ಲ ಪವರ್ ಇರೋದು. ಇಲ್ಲಿ ನಾವು ಸಿದ್ಧಿ ಮಾಡ್ಕೊಂಡಿರೋದು ಬೇತಾಳನ. ಆದ್ದರಿಂದ ಭದ್ರಕಾಳಿ ಫಸ್ಟು ಮೂಲ ಸ್ಥಾನ ಭದ್ರಕಾಳಿ, ನೆಕ್ಸ್ಟು ಸ್ಥಾನ ಬಂದ್ಬಿಟ್ಟು ಬೇತಾಳ. ಪ್ರಪಂಚದಲ್ಲಿ ಎಲ್ಲೇ ಇಲ್ಲ ಇಲ್ಲಿ ಈ ದೇವಸ್ಥಾನ ಇರೋದು, ಇದೊಂದೇ ಪ್ರತಿಷ್ಠಾಪನೆ ಮಾಡಿರೋದು. ಆಲ್ ಇಂಡಿಯಾದಲ್ಲಿ ಇದೇ ಪ್ರತಿಷ್ಠಾಪನೆ ಮಾಡಿರೋದು ಬೇತಾಳ ಅಂದರೆ ಇದೇ ಫಸ್ಟು ಫಸ್ಟ್ ಬಾರಿಗೆ ನೂರ ಎಂಟು ಅಡಿ ಬೇತಾಳ ಪ್ರತಿಷ್ಠಾಪನೆ ಮಾಡಿರೋದು ಇಲ್ಲೇ.
ಬೇತಾಳವರ ಪವಾಡ ಏನು ನಡೆಯುತ್ತೆ?
ಬೇತಾಳ, ಕಾಳಿ, ಧೂಳಿ ಏನೇ ಇದ್ರೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇರುತ್ತೆ. ಮೋಡ, ಬ್ಲ್ಯಾಕ್ ಮ್ಯಾಜಿಕ್ಕು ಅದೇನೇ ಇದ್ರೂ ಹಂಡ್ರೆಡ್ ಪರ್ಸೆಂಟ್ ಒಂದು ಸತಿ ಬಂದು ನೂರ ಎಂಟು ಸತಿ ಪ್ರದಕ್ಷಿಣೆ ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇರುತ್ತೆ.
ನೂರ ಎಂಟು ಸರಿ ಪ್ರದಕ್ಷಿಣೆ.
ಪ್ರದಕ್ಷಿಣೆ ಮಾಡಿದ್ರೆ ಗಾಳಿ ಅದು ಪಾಟಿಗೆ ಅದೇ ಬಿಡಿಸುತ್ತೆ, ಓಡೋಗುತ್ತೆ.
ಮತ್ತೆ ಇಲ್ಲಿ ಬರೋ ಭಕ್ತಾದಿಗಳಿಗೆ ಯಾವ್ಯಾವ ಥರ ಅಂದ್ರೆ ಕಾಯಿ ಕಟ್ಟೋದು, ಕಾಯಿ ಹೊಡೆಯೋದು ನಾನು ನೋಡಿದೆ ಆ್ಯಕ್ಚುಲಾಗಿ.
ಹ್ಞೂ ಕಾಯಿ ಹೊಡೆಯೋದು ಅದು ಬಂದ್ಬಿಟ್ಟು ಮಕ್ಕಳಾಗದಿರೋರಿಗೆ ಕಾಯಿ ಹೊಡೆಯೋದು ಇರುತ್ತೆ.
ಎಷ್ಟು ಎಷ್ಟು ದಿನ ಯಾವ
ಇಲ್ಲಿ ಹನ್ನೊಂದು ವಾರ ಹನ್ನೊಂದು ತೆಂಗಿನಕಾಯಿ, ಒಂದು ಶುಕ್ರವಾರ ಶುಕ್ರವಾರ ಹನ್ನೊಂದು ತೆಂಗಿನಕಾಯಿ ಹೊಡೆದ್ರೆ ಹಂಡ್ರೆಡ್ ಪರ್ಸೆಂಟು ಮಕ್ಕಳ ಭಾಗ್ಯ, ಮದುವೆ ಆಗಿದ್ದಿರೋರು ಸೇಮ್ ಇರುತ್ತೆ ಪ್ರಾಸೆಸ್ಸು. ಹನ್ನೊಂದು ವಾರ ಹನ್ನೊಂದು ತೆಂಗಿನಕಾಯಿ ಹೊಡಿಬಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇರುತ್ತೆ ಇಲ್ಲಿ.
ಈಗ ಮಾಟ ಮಂತ್ರ ಆಗಿರುತ್ತೆ, ಬಟ್ ಇಲ್ಲಿ ಯಾವ ಥರ ಗೊತ್ತಾಗುತ್ತೆ ಮಾಟ ಮಂತ್ರ ಆಗಿದೆ ಅಂತ?
ಅದು ಮಾಟ ಮಂತ್ರ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಗೊತ್ತಾಗುತ್ತೆ, ಬಂದಿದ ತಕ್ಷಣ ಅವ್ರಿಗೆ ಗೊತ್ತಾಗುತ್ತೆ, ಅದು ಕ್ಲಿಯರ್ ಮಾಡಿ ಕಳಿಸ್ತೀವಿ. ಇಲ್ಲಿ ಎಲ್ಲ ಎಲ್ಲ ಈ ದೇವಸ್ಥಾನದಲ್ಲಿ ಎಲ್ಲ ಬಂದು ಫ್ರೀ ಕಾಸ್ಟಲ್ಲೇ ಮಾಡ್ತಾಯಿದ್ದೀವಿ. ದುಡ್ಡು ಯಾವುದೇ ಕಾರಣಕ್ಕೂ ದುಡ್ಡು ಇಸ್ಕೊಳ್ತಾ ಇಲ್ಲ. ಎಲ್ಲ ಏನಿದ್ರೂ ಫ್ರೀ ಕಾಸ್ಟಲ್ಲೇ ಮಾಡ್ತೀವಿ. ಬಿ ಪಿ, ಶುಗರು, ಕ್ಯಾನ್ಸರ್ಗೆಲ್ಲ ಕೊಡ್ತಾಯಿದ್ದೀವಿ, ಅದು ಫ್ರೀ ಕಾಸ್ಟೇ ಮಾಡ್ತಾಯಿದ್ದೀವಿ.
ಎಲ್ಲ ಆರೋಗ್ಯ ಸಮಸ್ಯೆ, ಏನೇ ಆರೋಗ್ಯ ಸಮಸ್ಯೆ ಇದ್ರೂ ಅದು
ಏನೇ ಇದ್ರೂ ಕ್ಲಿಯರ್ ಮಾಡಿ ಕಳಿಸ್ತೀವಿ ಇಲ್ಲಿ.
ಅದನ್ನ ಹೇಳಿ, ಅದನ್ನೇ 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 ಹೇಳಿ, ಏನೇ ಆರೋಗ್ಯ ಸಮಸ್ಯೆ ಇದ್ರೂ.
ಹ್ಞೂ ಹ್ಞೂ ಏನೇ ಆರೋಗ್ಯ ಸಮಸ್ಯೆ ಇದ್ರೂ ಹಂಡ್ರೆಡ್ ಪರ್ಸೆಂಟು ಕ್ಲಿಯರ್ ಮಾಡಿ ಕಳಿಸ್ತೀವಿ ದೇವಸ್ಥಾನದಿಂದ.
ಮತ್ತಿಲ್ಲಿನ ವಿಶೇಷ ಪೂಜೆಗಳ ದಿನ,
ವಿಶೇಷ ಪೂಜೆ ಅಂದರೆ ಶುಕ್ರವಾರ ಅಮಾವಾಸ್ಯೆ ವಿಶೇಷ ಪೂಜೆನೇ ಇರುತ್ತೆ.
ಅಮಾವಾಸ್ಯೆ ದಿನ ಹೋಮ ಹವನ ಆ ಥರ ಏನಾದ್ರು
ಅದು ಹುಣ್ಣಿಮೆ ದಿನ ಹೋಮ ಇರುತ್ತೆ ಅದು, ಬಟ್ ಯಾರನ್ನೂ ಕರ್ಸಲ್ಲ ನಾವು. ನಮ್ಮದು ಪರ್ಸ್ನಲಾಗಿ ಹೋಮ ಇರುತ್ತೆ, ಜನನ ಯಾರನ್ನೂ ಬಂದು ಕರೆಸ್ಬಿಟ್ಟು ಪೂಜೆಗೆ ಏನು ಮಾಡಿಸಲ್ಲ. ಅಮಾವಾಸ್ಯೆಗೆ ಶುಕ್ರವಾರ ಮಾತ್ರನೇ ಜನ ಪರಿಹಾರ ಇರುತ್ತೆ, ಮಿಕ್ಕಿದ ಯಾವ ದಿನ ಇರಲ್ಲ ಇಲ್ಲಿ. ನಿತ್ಯ ಪೂಜೆ ಇರುತ್ತೆ, ಜನ ಪರಿಹಾರ ಬಂದ್ಬಿಟ್ಟು ಶುಕ್ರವಾರ ಅಮಾವಾಸ್ಯೆಗೆ ಮಾತ್ರ ಪರಿಹಾರ ನೀಡುತ್ತೆ ಇಲ್ಲಿ. ವಿಶೇಷ ಪೂಜೆ ಅಂದರೆ ಅಮಾವಾಸ್ಯೆ ಬಂದ್ಬಿಟ್ಟು ಮರಿಗಳು ಹೊಡಿತೀವಿ. ಮರಿ ಹೊಡೆದ್ಬಿಟ್ಟು ಅನ್ನದಾನ, ಅದೇ ಮರಿಗಳು ಅನ್ನದಾನ ಬಾಡೂಟ ಇರುತ್ತೆ, ಎಲ್ಲ ಭಕ್ತಾದಿಗಳಿಗೂ ಬಾಡೂಟ ಇರುತ್ತೆ ಇಲ್ಲಿ. ಅದೇ ವಿಶೇಷ ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅಂತ.
ಇದು ಬೇತಾಳೇಶ್ವರ ಸ್ವಾಮಿನ ಅಷ್ಟಾಗಿ ಯಾರನ್ನು ಕೂಡ ದೇವ್ರು ಅಂತ ನೋಡಲ್ಲ, ಭಯ ಪಡ್ತಾರೆ. ಬಟ್ ನೀವು ಇಲ್ಲಿ ಅದನ್ನೇ ಅಷ್ಟು ದೊಡ್ಡ ಪ್ರತಿಷ್ಠಾಪನೆ ಮಾಡಿಸಿದ್ದೀರಾ, ಏನದು?
ಅದು ದೇವ ಅದು ದೆವ್ವಗಳಲ್ಲ, ಅದು ಬಂದು ಒಂದು ದೇವ್ರ ವರ ಅದು. ಅದು ಇಲ್ಲಿರೋ ಜನಗಳಿಗೆ ಅದು ದೆವ್ವ ಅನ್ಕೊ ಅಂತ ಇದ್ದಾರೆ. ಅದು ಬಂದ್ಬಿಟ್ಟು ದೇವರು, ಅದು ಈಶ್ವರನ ಶಾಪದಿಂದ ಬಂದಿರೋದು, ರಾಜ ಥರ ಇರೋದು ಅದು. ದೇವ ಪಿಶಾಚಿಗಳಿಗೆ ಅಧಿಪತಿ ರಾಜ ಅವರು. ಅದರಿಂದ ಅದು ದೇವಗ ದೇವಗಾಳಿ ಅಂತ ಅದು ಹೆಸರು ಬಂದಿದೆ. ಅಂದರೆ ದೇವ ಅಲ್ಲ ಅದು, ದೇವ ದೇವಗುಣ ಅದು ಒಂದು. ಬೇತಾಳ ಅನ್ನೋದು ಒಂದು ದೇವಗುಣ ಅದು.
ಇಲ್ಲಿ ಎಲ್ಲಾ ದೇವರು ಕೂಡ ಪ್ರತಿಷ್ಠಾಪನೆ ಆಗಿದ್ದಾರೆ. I mean Kateramma ಆಗಿರ್ಬೋದು, ಪ್ರತಿಯೊಂದು ನಾಗದೇವಿ ಇರ್ಬೋದು. ಸೊ ಎಲ್ರೂ ಇಲ್ಲಿ ಅಂದ್ರೆ ಈ ದೇವಸ್ಥಾನಕ್ಕೆ ಬಂದ್ರೆ ಎಲ್ರದ್ದು ಕೂಡ ಇಲ್ಲಿ ಆಶೀರ್ವಾದ ಸಿಗುತ್ತೆ ಅಂತ.
ಎಲ್ಲರದು ಆಶೀರ್ವಾದ ಸಿಗುತ್ತೆ. ಬಟ್ ಏನೇ ಪ್ರಾಬ್ಲಮ್ ಇದ್ರೂ ಕ್ಲಿಯರ್ ಮಾಡಿ ಕಳ್ಸೋಕ್ಕೆ ಅಷ್ಟು ಪವರ್ ಮಾಡಿ ಇಕ್ಕಿದ್ದೀವಿ ದೇವಸ್ಥಾನದಲ್ಲಿ.
ಹಾ ಹಾ
ಅದರಿಂದ ಎಲ್ಲ ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಹಾ
ಇವಾಗ ಒಬ್ಬೊಬ್ಬರು ಬರ್ತಾರೆ, ಅಯ್ಯೋ ನಾವು ಕಾಟೇರಮ್ಮ ಭಕ್ತರು ಅಂತಾರೆ, ಅದರಿಂದ ಅದಕ್ಕೆ ಪರಿಹಾರ ಅದಕ್ಕೆ ನೀಡಿದ್ದೀವಿ.
ಹಾ ಹಾ
ಆಮೇಲೆ ಕಾರ್ ಬೈರು ಭಕ್ತರು ಅಂತಾರೆ, ಅದಕ್ಕೆ ಪರಿಹಾರ ಅದಕ್ಕೆ ಮಾಡಿದ್ದೀವಿ. ಪಾರ್ವತಿ ದೇವಿ ಭಕ್ತರು, ಅದಕ್ಕೆ ಎಲ್ಲರನ್ನೂ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇವಾಗ ಕೇರಳದಿಂದ ನಮ್ಮ ಕರಿಕುಟ್ಟಿ ವಿಷ್ಣುಮಾಯ ಅಂತಾರೆ, ಅದು ನಾನು ಸಿದ್ಧಿ ಮಾಡ್ಕೊಂಡು ಸ್ಟಾರ್ಟಿಂಗು ಕರಿಕುಟ್ಟಿ ವಿಷ್ಣುಮಾಯನೇ ಸಿದ್ಧಿ ಮಾಡ್ಕೊಂಡೆ ಸ್ಟಾರ್ಟಿಂಗು.
ಹಾ ಹಾ ಹಾ.
ಆಮೇಲೆ ಬೇತಾಳ, ಆಮೇಲೆ ಭದ್ರಕಾಳಿ ಮಾಡ್ಕೊಂಡಿರೋದು.
ಈಗ ಅಮಾವಾಸ್ಯೆಗೆ ಮಟನ್ ಊಟ ಎಲ್ಲ ಅಂತ ಹೇಳ್ತಾರೆ, ಅದು ಭಕ್ತಾದಿಗಳೇ ಬಂದು ಇಲ್ಲಿ ಇದು ಮಾಡ್ಬೇಕಾ?
ಏನು
ಭಕ್ತಾದಿಗಳು ಬಂದು ಇಲ್ಲಿ ಬ ತಗೋ ಹರಕೆ ಮಾಡಿ ಮರಿ ಹೊಡಿಬೋದಾ ಅಂತ.
ಹಾಂ, ಹರಕೆ ಮಾಡ್ಕೊಂಡು ಅವ್ರು ಕ್ಲಿಯರ್ ಆಗಿರೋದು ಮರಿಗಳು ಹೊಡಿತಾ ಇದ್ದಾರೆ. ನಾವು ನಮ್ಮದು ದೇವಸ್ಥಾನದಿಂದ ನಾವು ಕೋಳಿ, ನಾಟಿ ಕೋಳಿ ಮರಿಗಳು ಹೊಡೆದ್ಬಿಟ್ಟು ಬಂದಿರೋ ಭಕ್ತಾದಿಗಳಿಗೆ ಊಟ ಊಟ ಬಡಿಸ್ತೀವಿ.
ಬಟ್ ಹರಕೆ ಮಾಡಿಕೊಂಡು ಭಕ್ತಾದಿಗಳು ಮಾಡ್ಬೋದು.
ಹಾಂ, ಹೌದು.
ಇಲ್ಲಿ ಅಡ್ರೆಸ್ ಹೇಳ್ಬಿಡಿ ಗುರುಗಳ ನೀಟಾಗಿ, ಬೆಂಗಳೂರಿಂದ ಬರೋರಿಗೆ, ಬೇರೆ ಕಡೆಯಿಂದ ಬರೋರಿಗೆ ನೀಟಾಗಿ ಅಡ್ರೆಸ್ ಹೇಳ್ಬಿಡಿ.
ಹ್ಞೂ ಇಲ್ಲಿ ಬೆಂಗಳೂರಿನಿಂದ ಬರೋರು K G F to K G ಎಫ್ನಿಂದ ಇಲ್ಲಿ ಐವರಲ್ಲಿ ಇಲ್ಲಿಂದ ಬರ್ಬೋದು. ಮುಳಬಾಗ್ಲಿಂದ ಬಂದರೆ ಬೇತಮಂಗ್ಲ ಹಿಂಗೆ ಬರ್ಬೋದು. ವಿಕೋಟದಿಂದ ಆಂಧ್ರದಿಂದ ಬಂದರೆ ವಿಕೋಟ ಸೈಡ್ನಿಂದ ಬರ್ಬೋದು. ಕುಪ್ಪಂನಿಂದ ಬಂದರೆ ರಾಜಪೇಟೆ ರೋಡು, ಇಲ್ಲಿ ಬಂದರೆ ಸೆಂಟ್ರಲ್ ಪ್ಲೇಸ್ ಐವರಲ್ಲಿ ಅಂತ ವಿಲೇಜ್ ಇದು. ಈ ವಿಲೇಜಲ್ಲಿ ಬೇತಾಳ ಮಹಾಶಕ್ತಿ ಪೀಠ ಪ್ರತಿಷ್ಠಾಪನೆ ಆಗಿದೆ.
ಟೈಮಿಂಗ್ಸು ಬೆಳಗ್ಗೆ.
ಶುಕ್ರವಾರ ಟೈಮಿಂಗ್ಸು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಹನ್ನೆರಡು ಗಂಟೆ ನೈಟ್ವರೆಗೂ ಇರುತ್ತೆ. ನೈಟು ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ನೈಟ್ ಭಜನೆ ಇರುತ್ತೆ ಇಲ್ಲಿ. ಊರವರೆಲ್ಲ ಬಂದು ಇಲ್ಲಿ ಭಜನೆ ಇರ್ತಾರೆ. ಊರವರೆಲ್ಲ ಬಂದು ತುಂಬ ಜನ ಬರ್ತಾರೆ ಊರವರು.